ನಿಮ್ಮ ಮನೆಯವ್ರು ಬರ್ಲಿಲ್ಲನ್ರಿ? ಒಬ್ರ ಬಂದ್ರನ? ಆರಾಮದಿರಲ್ರಿ ಒಟ್ಟೆ? ಮನ್ಯಾಗ ಎಲ್ಲಾರು ಆರಾಮದಾರನ್ರಿ? ಹುಡುಗಿ ಆರಾಮೈತೆ?
ಇಲ್ರಿ, ಆಕಿದ್ ಮನ್ಯಾಗ ಒಂಚೂರು ಕೆಲಸ ಇತ್ತ. ಹಬ್ಬ ನೋಡ್ರಿ, ಈಗ ಜಾತ್ರೆ ಅಲ್ಲ, ಮನ್ಯಾಗ ಅವು ಇವು ಸಣ್ಣ ಪುಟ್ಟ ಕೆಲಸ ಇದ್ದ ಇರ್ತಾವ. ಹಂಗಾಗಿ ಅದ್ರಾಗ ತಮ್ಮನಿ ಅಂತ ಒಂದು ಹೊಟ್ಟಿಲಾಗಿತ್ತು. ಮನಿಗ್ ಕರಿಬೇಕು ಊಟಕ್ಕ ಅನ್ನಕತ್ತಿದ್ಲ. ಇವತ್ತ ಕರ್ದಾಳ್ ಕಾಣ್ತೈತಿ. ಹಂಗಾಗಿ ಅಡಿಗಿನೂ ಏನೇನೋ ಭಾಳ ಸುಮಾರು ಮಾಡಕತ್ತಿದ್ಲ. ನಾನು ಮತ್ತ ಹಿಂಗ್ ಹೊಂಟೇನಿ ಅಂದೆ. ಬರ್ತೇನೆ ಅಂದ್ಲು. ನಾನು ಬೇಡ, ನಿನ್ನ ಕೆಲಸ ಮಾಡ್ಕೊ, ಬರೀ ಕರ್ದ್ ಬರಕಲ್ಲ, ಹಂಗೇನ್ರ ಬರಾತ್ರ ಕರ್ಕೊಂಡ ಬಂದ್ಬಿಡ್ತೇನೆ ಜೊತೆಗೆ, ನೀ ಏನ್ ಬರ್ಬೇಡ ಅಂತ ಹೇಳಿ ಬಂದೆ ನಾನು ಅಷ್ಟೇ. ಮಠದ ಜಾತ್ರೆಗೆ ಬಾರ್ವಾ? ನಿಮ್ಮವ್ವ 3 ದಿನ ಆತ್ ನೆನ್ಸಾಕತ್ತಿ, ಮಠದ ಜಾತ್ರೆಗೆ ಹುಡುಗಿ ಕರಿಬೇಕು ಕರಿಬೇಕು ಅಂತ ಹೇಳಿ. ಅದಕ್ಕೆ ಹಳ್ಯಾರು ನೀವು, ಅವರ ನೀವ್ರಿ, ಮತ್ತ ಸುಮತಿ ಎಲ್ಲಾರು ಬರ್ರಿ ಜಾತ್ರೆಗೆ, ಯಾರು ತಪ್ಪಿಸ್ಬಾರ್ದು ನೋಡ್ರಿ.
ಇಲ್ರಿ, ನನಗೆ ಬರೋಕ್ಕಾಗಂಗಿಲ್ಲ. ಆಕಿನೂ ತುಂಬ ಹೋಟೆಲ್ ಅದಾಳ, ಇನ್ನು ಆಕಿನೂ ಆಗೋದಿಲ್ಲ ಬಿಡ್ರಿ ಗದ್ದಲಾಗ. ಬೇಕಾದ್ರೆ ಹಳೆ ಮಗಳು ಬರ್ತಾರೆ ತಗೋರಿ ಜಾತ್ರೆಗೆ. ಒಂದಿನ ಯಾಕೆ 2-3 ದಿನ ಇಟ್ಕೊಂಡ ಕಳಸ್ರಿ, ನಡಿತೈತಿ.
ಮಾವರ, ನನಗೆಲ್ಲ ಆಕತ್ರಿ. ನಾನು ಹೊಸದಾಗಿ ಹೋಟೆಲ್ ಚಾಲು ಮಾಡೇನಲ್ರಿ, ಅಲ್ಲೇ ಬಿಸಿ ಇರ್ತೇನೆ ಮೂರು ಹೊತ್ತು ಕೆಲಸದಾಗ. ನಂಗೆ ಜಾತ್ರೆಗೇನು ಈಗ ಬರಕ್ ಆಗಂಗಿಲ್ಲ. ಬೇಕಾರೆ ಲೈಕಿ ಬರ್ತಾಳ, ನಾನು ಬೇಕಾರೆ ಕರ್ಕೊಂಡು ಬರಾಕ ಬರ್ತೇನೆ ತಗೋರಿ ಒಂದು ತಾಸು. ಆದ್ರೆ ನಂಗೆ ಮೂರು ಮೂರು ದಿನಗಟ್ಲೆ ಇರಕ್ಕೆ ಆಗೋದಿಲ್ಲ ರೀ.
ಎಲ್ಲಾರು ಹಿಂಗ ಅಂದ್ಬಿಟ್ರಿ ಹೆಂಗ್ರಿ? ಬರ್ತೀರಿ ಅಂತೇಳಿ ನಾನ್ ಹಂಗಾರ ಎಲ್ಲ ತಯಾರಿ ಅದು ಮಾಡಿದ್ದೆ ರೀ.
ಇಲ್ಲ, ನೀವು ಮಾಡಿರ್ತೀರಿ ಪಾಪ. ಆದ್ರೆ ಏನು ಮಾಡ್ತೀರಿ ಹೇಳ್ರಿ? ಇಲ್ಲಿ ಕೆಲಸ ಅಂದ್ರೆ ಕೆಲಸ ನಮಗೆ ಬಿಟ್ಟು ಬರಂಗಿಲ್ರಿಪ್ಪ. ಇಲ್ಲಾಂದ್ರೆ ನಾವು ಇದು ಬರ್ತಿದ್ವಿ. ನಮಗೂ ಒಂದು ಒಂದು ಜಾತ್ರೆ, ಸಿದ್ದಾಡಜ್ಜನ ಜಾತ್ರೆ ವರ್ಷ ನಾವು ಮಾಡೋರ. ನೋಡ್ರಿ, ಈ ವರ್ಷ ಹಣಕ ಇಲ್ಲ, ಏನಿಲ್ಲ, ಎಲ್ಲಿ ಹೋಗಿಲ್ಲ ಬಂದಿಲ್ಲ. ಮನಸ್ಸು ಬರಬರಿ ಇಲ್ರಿ. ನಿಮ್ಗೇನು ಗೊತ್ತಿಲ್ಲ ನಂಗಿಲ್ಲ, ಎಲ್ಲ ಗೊತ್ತಿದ್ದಿದ್ದೇ ಐತಿ. ಮನಸ್ಸು ಬರಬರಿ ಇಲ್ಲ. ಯಾವ ಜಾತ್ರೆಗೆ ಐತ್ರಿ ಅಡ್ಡಾಡುವಷ್ಟು ಮನಸ್ಸು ಇದು ಇಲ್ಲ. ಏನು ಬೇಡ, ಎತ್ತ ಬೇಡ, ಸುಮ್ಮನೆ ಒಂದು ಬತ್ತಲ್ಲಿ ಕುಂದ್ರಬೇಕು ಅನಿಸ್ತೈತಿ. ಅದಕ್ಕೆ ನಾವೇನು ಬರಲ್ಲ, ನಿಮ್ಮ ಮಗಳು ಬರ್ತಾಳ, ಕರ್ಕೊಂಡು ಹೋಗಿ ಬರ್ರಿ. ಸುಮ್ಮನೆ ನಮ್ಮ ಸಲ ಪಾಪ ಹುಡುಗಿಗೆ ಯಾಕೆ ನಾನು ಹೋಗಬೇಡ ಅನ್ನಕೋಲಿ.
ಹ್ಞೂ, ಮನಿ ಅಂದ್ಮೇಲೆ ಇರೋದೇ ರೀ ಇವೆಲ್ಲ. ಏನ್ ಮಾಡಕ್ಕಾಕತ್ ಹೇಳ್ರಿ? ಹಾ, ಎಲ್ಲ ಸುದ್ದ ಇರ್ಬೇಕಂತಂದ್ರ ಆಕತೇನ್ರಿ? ಮನಿ ಅಂದ್ಮೇಲೆ ಅದೇ ಇರದ. ಮಕ್ಕಳ ಜೀವನ ಒಂದ್ ಚಲೋ ಇರ್ಬೇಕ್ರಿ. ಹಿಂಗೇನಾರ ಎಡವಟ್ಟಾದ್ರೆ ಒಂಥರ ಹೆತ್ತ ಕಳ್ಳಿಗೊಂದ್ ಸಂಕಟ.
ಸಂಕಟ ಅಂತ ಕೇಳ್ತಿರಲ್ಲ, ಸಂಕಟ ಅಂತ ಕೇಳ್ತೀರ, ಭಾಳ ಮನ್ಸಿಗೆ ಕಷ್ಟ ಆಕೈತ್ರಿ, ಭಾಳ ಮನ್ಸಿಗೆ ಕಷ್ಟ ಆಕೈತಿ. ಏನು ಮಹಾ ದೊಡ್ಡ ವಯಸ್ಸು ರೀ ನನ್ನ ಮಗಳಿಗೆ, ನೋಡ್ತಿರಲ್ಲ ನೀವ. ಮದುವೆ ಮಾಡ್ಕೊಂಡು ಕೂಟ್ಲೆ ಅವ್ನ ಹೆಣ ಎತ್ತಕ್ಕೆ ಹಂಗೆ ಮಾಡಿದ. ತಡ ಇಲ್ದ ಹೋಲ್ ಬಿಡ, ಹಂಗನಾರ ಅದಾಳ ಅಂತಂದ್ರೆ ಹೊಟ್ಟಿಲೊಂದು ನಿಂತೆ ಬಿಟ್ಲ. ಎಲ್ಲ ಪರ್ಲಹರೆ ಮಟ್ಟ ಕೂಸುಟ್ಟಿ ಉಡದಾಗ ಬರುವಂಗೆ ಆತು. ಏನು ಮಾಡ್ತೀರಿ ಹೇಳ್ರಿ? ಹಣೆ ಬಾರ ಒಂದು ಚಲೋ ಇರ್ಬೇಕ್ರಿ, ಕೇಳ್ಕೊಂಬಂದಿರ್ಬೇಕು. ಹಣೆ ಬಾರ ಚಲೋ ಇರ್ಬೇಕು. ಚಲೋ ಇಲ್ಲ ಅಂತಂದ್ರೆ ಇಂಥವು ಹಾಕೊಂಡು ಕುಂದಿರ್ತಾವೆ ನೋಡ್ರಿ.
ಇರ್ಲಿ ಇರ್ಲಿ ಅಕ್ಕಬಾರ, ಸಮಾಧಾನ ಮಾಡ್ಕೋರಿ. ನೀವು ಗಟ್ಟಿದ್ರ ನೋಡ್ರಿ, ಈಗ ಮನ್ಯಾನ ಮಂದಿ ಎಲ್ಲ ಗಟ್ಟಿರ್ತಾರ. ನೀವು ಮನ್ಸಿಗೆ ಇಷ್ಟು ಕಷ್ಟ ಮಾಡ್ಕೊಂಡ್ರೆ ಅವ್ರನ್ನ ಇದು ಮಾಡಿ ಸಮಾಧಾನ ಮಾಡೋರು ಯಾರ್ರಿ? ಈಗ ನೀವು ಗಟ್ಟಿರ್ಬೇಕ್ರಿ, ಅಂದ್ರೆ ನಿಮ್ಮ ಮಗಳು ಗಟ್ಟಿರ್ತಾಳ್ರಿ. ಅದಕ್ಕೆ ಅದು ದಾತು ಏನ್ ಮಾಡಕ್ಕಾಕತ್ರಿ? ಹೌದಿಲ್ಲ? ಈಗೇನ್ ಮನ್ಯಾಗ ಅದಾರನ್ರಿ ಅವ್ರು ನಿಮ್ಮ ಮಳೆ?
ಇಲ್ರಿ, 3 ತಿಂಗಳು ಶಿಕ್ಷೆ ಆಗೈತಂತ. ಮನಿ ಸ್ವಲ್ಪ ಅದು ಏನದ, ಗಂಡನ ಮನಿ ಮಗಳಿಗೆ ಬರುವಂಗೆ ಆಗೈತ್ರಿ. ಬೇರೆ ಏನು ಜೀವನಾಂಶಕ್ಕೆ ಇಲ್ರಿ. ಜೀವನಾಂಶಕ್ಕೆ ಈಕಿ ನನಗೇನು ಬ್ಯಾಡು ಅಂದಾಳ. ಅವಂಗ ಲೆಕ್ಕದಂತ ಸತ್ ಅದೇನ ಪಗಾರದಾಗ ಕೊಡುವಂಗೆ ಮಾಡ್ತೇವಿ ಅಂದಿದ್ರಂತೆ. ಈಕಿ ನನಗೇನು ಬೇಡ, ಒಂದೊಂದು ರೂಪಾಯಿನೂ ಬೇಡ, ನನ್ನ ಮಗ ಖುಷಿನ ದುಡ್ಡು ಸಾಕೋತೇನೆ ಅಂತ ಅಂದಾಳ.
ಮತ್ತು ಈಗ ಏನು ಮಾಡೋದು ಹೇಳ್ರಿ, ಆಕೆ ನಿರ್ಧಾರ ತೊಗೊಂಡ್ಬಿಟ್ಲು. ಅವಾಗೆಲ್ಲ ಹೊಡೆದ್ರು ಬಡದ್ರು ಬೈದ್ರು ಜಗಳ ಆಗಲೇಬೇಕಾದಾಗ ತಕ್ಕ ಗಂಡನ ದೇವರಂತೆ ಬಿದ್ದಿರ್ತಿದ್ವಿ, ಗಂಡಂದ ತಪ್ಪಿದ್ರು. ಆದರೆ ಈಗಿನಾರ ಅದೆಲ್ಲ ತಡ್ಕೊಳಕ್ಕೆ ಹೋಗೋದಿಲ್ಲ ರೀ. ಈಗಿನಾರ ಯಾಕೆ ಅದ್ಯಾಕ ಅಂತ ಕೇಳ್ತಾರೆ, ಎಲ್ಲೇ ಒಬ್ರು ಅನ್ಸರ್ಸ್ಕೊಂಡು ಹೋಗೋರು. ಅತ್ತಿಯರ, ನೀವೇನು ನಿಮ್ಮ ಮಗಳದ ತಪ್ಪೈತೆ ನಾನು ಅರ್ಥಕ್ಕೆ ಮಾತಾಡ್ತೀರಪ್ಪ? ಇಲ್ಲ ಇಲ್ಲ, ನನ್ನ ಮಗಳದ್ದು ಏನು ತಪ್ಪಿಲ್ರಿ, ಸುಳ್ಳ ಯಾಕೆ ಹೇಳ್ಬೇಕು, ಬಂಗಾರದಂಥ ಮಗಳು, ನನ್ನ ಮಗಳದ್ದು ಏನೂ ತಪ್ಪಿಲ್ಲ ಪಾಪ. ಆದಷ್ಟು ಅದು ಇಲ್ಲಿ ನಾವು ಹೊರಬಿಸಿಲು ಒಟ್ಟ ಕಾಣಿಸಿದ್ದಿಲ್ಲ ಅಂಥದ್ದು ಅಲ್ಲಿ ಹೋಗಿ ದುಡ್ಯಾಕತ್ತು ಅವ್ರ ಮನ್ಯಾಗ. ದುಡ್ಯಾಕತ್ತು, ಆದರೂ ಅವ್ರಿಗೆ ಅದೊಂದು ಕಿಮ್ಮತ್ತಿಲ್ದಂಗೆ ಆಗ್ಬಿಡ್ತು. ಅತ್ತಿನೂ ಚಲೋ ಇದ್ಲಪ್ಪ, ಮೊನ್ನೆ ಮೊನ್ನೆ ಆಕಿಗೆ ಏನು ಹುಳ ಕಡ್ದ ಯಾರಿಗೆ ಗೊತ್ತು, ಇತ್ತಿತ್ತಾಗ ಆಕಿನೂ ಈಗ ಅಡ್ಸಟ್ಯಾಕತ್ತಾಳ ನನ್ನ ಮಗಳ ಬಗ್ಗೆ, ಗೊತ್ತನ್ರಿ?
ಹಾ, ಮಗ ರೀ ಎಷ್ಟಾದ್ರೂ ಮಗನ್ ಯಾರು ಬಿಟ್ಕೊಡ್ತಾರ ಹೇಳ್ರಿ. ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಮಾತಾಡ್ಬೋದು, ಹೇ ಹೇ ಸೊಸಿ ಚಲೋ ಅಂತೇಳಿ. ಆದ್ರೂ ಮನಸ್ನ್ಯಾಗ ಮಗನ್ ಹೆಂಗ್ ಬಿಟ್ಕೊಡ್ತಾರ್ರಿ? ಮತ್ತು ಎರಡು ತಕಡ್ಯಾಗ ಒಂದ್ ತಕಡ್ಯಾಗ ಮಗ ಸೊಸಿ ಒಂದ್ ತಕಡ್ಯಾಗ ನಿಂದ್ರಿಸಿದ್ರೆ ಮಗನ್ ತೂಕನೇ ಹೆಚ್ಚಾಕತಿ ಅಷ್ಟ, ಹೌದಿಲ್ರಿ?
ಹಂಗ ಆಗೈತೆ ನೋಡ್ರಿ, ಮಗ ಮಾಡಿದ್ದು ಸರಿ ಅಂದ್ಬಿಟ್ಲಕ್ಕಿ. ಏನ ನಿಮ್ಮ ಹುಡುಗಿ ಒಂದು ಚಲೋ ಐತಿ, ಹೊಂದ್ಕೊಂಡು ಹೊಂಟತಿ, ಇರ್ಲಿ ಇದ್ರ ಇರುವಳಾಕ್ ಬಿಡೋ ನಾದ್ನಿ ಅಂತಾಳ ಅಂತೇಳಿ ಬಾಳೆ ಬಚ್ಚೆ. ಒಂದು ವೇಳೆ ಏನಾರ ಅದ್ಯಾಕ ಹಂಗ್ಯಾಕೆ ಬಂದದಾಳಕಿ, ಯಾಕೆ ಮಾಡ್ಬೇಕು ನಾನು ಅನ್ನ ಅಂತ ಹೆಣ್ಮಕ್ಳಾಗಿದ್ರ ಮಗಳು ಎಲ್ಲಿ ಹೋಗ್ಬೇಕಿತ್ತು ನೋಡ್ರಿ.
ಅದನ್ನ ಅಂತೇನೆ ನಾನು, ನನ್ನ ಮಗಳಿಗೆ ನಾ ಅದನ್ನ ಕಲ್ಸಿಲ್ ಬಿಡ್ರಿ. ಕಷ್ಟ ಸುಖ ಎಲ್ಲಾರ್ಗಿ ಬರೋದ, ಹೊಂದ್ಕೊಂಡು ಹೋಗುವ, ಯಾರೇನ್ ಸತ್ತಿಂದ ಹೊತ್ಕೊಂಡು ಹೋಗೋದಿಲ್ಲ ಅಂತೇನೆ ನಾ ಅಷ್ಟ.
ನೀವು ಅಷ್ಟು ಹೇಳ್ತೀರಿ ಅಂತೇಳಿ ಬಾಳೆ ಬಚ್ಚೆ, ಇಲ್ಲ ಅಂದಿದ್ರೆ ಹೇಳ್ರಿ.
ಬೇಜಾರ್ ಮಾಡ್ಕೋಬೇಡ್ರಿ ಅಕ್ಕಾರ. ಗಿರ್ಜವ, ನೀ ಬರ್ತೀಯನ್ವ ಹಂಗಾರ? ಇವತ್ತ ಕರ್ಕೊಂಡು ಹೋಗ್ಬಿಡ್ಲೇನೋ ಒಂದ್ 4 ದಿನ?
ಯಪ್ಪ, ನಾ ಒಂದ ದಿನ ಬರ್ತೇನಪ್ಪ, ಒಂದ ರಾತ್ರಿ ಇದ್ದ ನಾ ಮರನೇ ದಿನ ಬಂದ್ಬಿಡ್ತೇನೆ. ಯಾಕಂದ್ರೆ ಇಲ್ಲಿ ಸುಮತಿನೂ ಹೋಟೆಲ್ ಅದಾಳ, ಇವರು ಕೆಲ್ಸದ ಮ್ಯಾಗಿರೋರು, ಅತ್ತಿಯರಿಗೆ ಪಾಪ ಮೊದ್ಲಿನಂಗೆ ಏನು ನೀಗುದಿಲ್ಲಪ್ಪ ಈಗ ಮಾಡಕ್ಕೆ. ಅದಕ್ಕೆ ಇನ್ನು ನಾನು ಮತ್ತೆ ಅತ್ತಾಗ ಬಂದು ಕುಂತೀನಿ ಅಂದ್ರೆ ಹೆಂಗಾಕತಿ? ನಾ ಹೇಳೋದಾದ್ರಪ್ಪ, ನಾನು ಬೆಳಗ್ಗೆ ಬರ್ತೇನೆ, ಇವತ್ತು ವಲ್ಲೆ, ಇವತ್ತು ಆಗೋದಿಲ್ಲ, ಕೆಲಸ ಸುಮಾರು ಅದಾವ, ಮುಗಿಸ್ಕೊಂಡು ನಾಳೆ ಬೆಳಗ್ಗೆ ನಸಕ್ನಾಗ ಬರ್ತೇನೆ ಅಂತ ಇವ್ರಿಗೆ ಹೇಳ್ತೇನೆ ಬಿಡು ಅಂತೇಳಿ. ಬಂದು ಆರಾಮ್ ಚಂದ ಮುಂದೆ ನಾನು ಹಣಕಾಯಿ ಅದು ಮಾಡಿಸ್ಕೊಂಡು ಒಂದು ರಾತ್ರಿ ಇದ್ದು ಮರನೇ ದಿನ ಬತ್ ಬೆಳಗ್ಗೆ ಇತ್ತಾಗ ಬಂದ್ಬಿಡ್ತೇನಪ್ಪ.
ಹಂಗಂದ್ರೆ ಹೆಂಗ್ವಾ, ಒಂದ್ 4 ದಿನ ಇರ್ಬೇಕು ಬೇಡ.
ನಾವು ಮಾಡ್ಕೊಂತೇವೆ ತಗೋರ್ವಾ ಗಿರ್ಜವ, ಹೋಗು ನೀನು ಗಿರ್ಜಿ, ಹೋಗು, ಅಲ್ಲಿ ಅನ್ಬೇಡ ಪಾಪ, ತಂದೆ ತಾಯಿ ಮಗಳು ಬರ್ಲಿ ಅಂತ ಕಾಯ್ತಿರ್ತಾರ, ಹೋಗು. ತಾಯಿದು ಹೆಂಗ ಏನ ಪಾಪ, ನಿಮ್ಮಪ್ಪ ನಿನ್ ಬಿಟ್ರೆ ಯಾರದಾರ, ಹೋಗಿ ಹಾದಿ ಕಾಯ್ತಿರ್ತಾರ, ಒಂದು 4 ದಿನ ಇದ್ದು ಬಾ ಜಾತ್ರೆಗೆ. ಬ್ಯಾಡ್ರಿ ಅತ್ತಿಯರ, ಮತ್ತೆ ಐತೆ ಐತೆ ತಗೋರಿ, ನಾನು ಮತ್ತೆ ನಡ್ದಿಂದಾಗ ಒಮ್ಮೆ ಹೋಗಿ ಬರ್ತೇನಂತ, ಆಕಿದೆ ಹೆರಿಗೆ ಆಗಲಿ. ನೋಡವ ನಿನ್ನ ಮನಸ್ಸು, ನಾನು ಅತ್ತಿ ಏನು ಬಲವಂತ ಮಾಡಕ್ಕೆ ಹೋಗುದಿಲ್ಲ. ಅಪ್ಪ ನಾಳೆ ಬರ್ತೇನೆ ತೋಪ ಬೆಳಿಗ್ಗೆ, ಕುಂದ್ರಪ್ಪ ಈಗ ಚಾ ಮಾಡ್ಕೊಂಬರ್ತೇನೆ.
ಅಯ್ಯೋ ಬ್ಯಾಡವಾ, ಈಗಾರ ಊಟ ಮಾಡಿದೆ, ಎಂತ ಚಲೋ ಅಡಿಗೆ ಮಾಡಿದ್ದಿ, ಮತ್ ಚಾನ ಈಗ ಏನು ಬೇಡ. ಸಂಜೆಗಿಲ್ಲ ಏನಿಲ್ಲ, 3 ಗಂಟೆ ಆಗೈತಿ ಈಗ. 5 ಗಂಟೆಗೆ ಕುಡಿಯೋದ್ ನಾ ಚಾ. ನಾನು ಈಗ ಮೊದ್ಲಿನಂಗೆ ಒಳ್ಳೊಳ್ಳೆ ಚಾ ಕುಡಿಯೋದಿಲ್ಲ, ಅದು ಎಂತದ ಎದಿ ಉರಿಯಾಕತ್ ಬಿಟ್ಟತ್ತಲ್ಲ, ಬಿಟ್ಟೆನ್ ಚಾನ. ಅದಕ್ಕೆ ಬರ್ತೇನೆ ತಗೋರ್ವ, ಹೊತ್ತಾತ್, ನಾನು ಹಂಗಾರ ಮನಿಗೆ ಹೊಕ್ಕನಿ.
ಓಕೆ ಅಪ್ಪ, ಸರಿಪ್ಪ ಹಂಗಾರ. ಅಪ್ಪ ಇದು ಆ ಒಂದಿಷ್ಟು ತಡಿಪ, ಹಪ್ಪಳ ಉಪ್ಪಿನಕಾಯಿ ಕೊಟ್ಟು ಕಳಿಸ್ತೇನೆ.
ಯಾರು, ನೀ ಮಾಡಿದ್ದೇನವ?
ಇಲ್ಲಪ್ಪ, ಇದು ನಮ್ಮ ಶಾಂತ, ಅದೇ ನನ್ನ ಗೆಳತಿ ಗೊತ್ತಲ್ಲ ನಿಂಗೆ, ಭೀಮಣ್ಣ ಗೌಡ್ರ, ಭೀಮಣ್ಣಾರ್ದ ಮಗಳು. ಹಾಂ, ಅವ್ರ ಮಗಳ ಇದು shantakka ಅದಾಳಲ್ಲ, ಇಲ್ಲೇ ಹಪ್ಪಳ ಉಪ್ಪಿನಕಾಯಿ ಅವು ಏನೇನ ಏನು ಮಾಡ್ತಾ ಅದಾಳ. ಅದು ಚಲೋ ಪ್ರಮಾಣದಾಗ ನಡ್ಯಾಕತ್ತೈತಿಪ್ಪ ಈಗ. ಅವು ಏನೋ ರುಚಿ ಭಾಳ ಅದಾವು, ನಾವು ತಂದೆ ತಿಂತೇವಲ್ಲ, ಅದ್ರಾಗ ನಿನಗೂ ಕೊಟ್ಟು ಕಳಿಸ್ಬೇಕು, ನಿಮ್ಮ ಮನೆಗೆ ಬಂದ್ರೆ ತೊಗೊಂಬರ್ಬೇಕಂತ ಮಾಡಿದ್ದೆ, ಆಗಿದ್ದೇ ಇಲ್ಲ ನನಗೆ. ಅದಕ್ಕೆ ತಂದಿಟ್ಟೇನಿ, ಬರೋಕ್ಕಾಗಿದ್ದಿಲ್ಲ. ಅದಕ್ಕೆ ಈಗ ನಿನ್ನ ಕೈಯಾಗ ಕೊಡ್ತೇನಿ, ಒಯ್ಪ ಮನೆಗೆ ಏನು.
ಹೌದನ? ಚಲೋ ಆತ್, ತೊಗೊಂಬರುವ ಹಂಗಾರ. ನನಗೂ ಏನ್ ನಿಮ್ ಚಿಗವ್ ಮಾಡ ಅಡಿಗೆ ತಿಂದು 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 ನಿಮ್ಮ ಅವ್ವ ಮಾಡು ಉಪ್ಪು ಖಾರದ ಅಡಿಗೆ ಬಾಯಿ ಚಪ್ಪಿ ಬಿದ್ದಂಗ ಆಗ್ಬಿಟ್ಟತ್ತ. ನೀ ಇದ್ದಿ ರುಚಿ ರುಚಿ ಅಡಿಗೆ ಮಾಡಿ ಹಾಕ್ತಿದ್ದಿ. ಏನ್ ಅಡಿಗೆ ಮ್ಯಾಗ ಆಸಕ್ತಿನೇ ಇಲ್ಲಕ್ಕಿಗೆ. ಯಾಕಂದ್ರೆ ಯಾವಾಗಿದ್ರು ನಿನ್ನ ಬುದ್ಧಿ ತಿಳಿಯಾಕತ್ತಾಗಿಂದ ನಿನ್ನ ಕಡೆನ ಮಾಡಿಸ್ತಿದ್ಲ. ಮದುವೆ ಆಗಿ ನೀ ಬರೋ ಮಟನು ನೀನ ಮಾಡ್ತಿದ್ದಿ. ಆ ಅಡಿಗೆ ನೆಟ್ಟಗ್ ಮರ್ತ ಬಿಟ್ಟೈತಿ. ಉಪ್ಪು ಖಾರ ಏಟ್ ಹಾಕ್ಬೇಕು, ಏಟ್ ಬಿಡ್ಬೇಕು, ಯಾವ ಜ್ವಾಣಿ ಎದಕ್ ಹಾಕ್ಬೇಕು ಅನ್ನೋದು ಮರ್ತಂಗಾಗಿತ್ತು ಅದಕ್ಕೆ. ಹಂಗಾಗಿ ಎತ್ ಬೇಕತ್ತ ಅಡಿಗೆ ಮಾಡ್ತಾಳ ಒಟ್ಟು. ಸುಮ್ಮನೆ ಏನು ಹೊಟ್ಟೆ ಹಸಿವಿನ ಸಂಕಟಕ್ಕೆ ತಿನ್ಬೇಕಲ್ಲ ಅಂತ ತಿನ್ನೋದು. ಸಾಲ್ದಕ್ಕ ಆ ವಿಶ್ಕಂಠನ ಹೆಂಡತಿ ಹೊಟ್ಟಿಲಾಗ್ಯಾಳ. ಇವತ್ತು ಅಡಿಗೆ ಮಾಡಿಸಿ ಊಟಕ್ಕೆ ಕರಿಯಾಕತ್ತಾಳ ಅವ್ರನ್ನಷ್ಟು, ಅವ್ರಿಬ್ರು ಗಂಡ ಹೆಂಡ್ತಿನ. ಏನೇನ್ ಮಾಡ್ಯಾಳ ಯಾರಿಗ್ ಗೊತ್ತು, ನಾನು ನೋಡಾಕು ಹೋಗಿಲ್ಲ. ನಾನು ಈತಾಗಿಂದ ಇತ್ತಾಗ ಬಂದೆ, ಏನೋ ಆ ಮಗಳ ಕೈಯಾಗಿ ಇಟ್ಟುದ್ದಲ್ಲಿ ಇಟ್ಟು ಕೊಟ್ಟಿದ್ಲು, ಅದನ್ನ ತೊಂಬ ಸಂತಿ ಇದನ್ನ ತೊಂಬ ಅಂತೇಳಿ ಆ ಶೆಟ್ರಂಗಡಿ ತರಿಸ್ಕೊಳಕತ್ತಿದ್ಲು. ನಾ ಕೇಳಾಕು ಹೋಗ್ಲಿಲ್ಲ. ಏನೇನ್ ಮಾಡ್ಯಾಳ ಯಾರಿಗ್ ಗೊತ್ತು.
ಹೌದಾ, ಹೊಟ್ಟಿಲ್ಲದಾಳ, ಚಲೋ ಆತಲ್ಲ.
ಅಂದಂಗ ಒಂದ್ ಮಾತು ಕೇಳ್ತೀನಿ, ಏನ್ ಅನ್ಕೋಬೇಡ್ರಿ ಗಂಡ ಹೆಂಡತಿ. ನಿಮ್ದು ಯಾವಾಗ ಸಿಹಿ ಸುದ್ದಿ? ಆ ಅಲ್ಲ ನೋಡ್, ನಿಮ್ಗಿಂತ ಹಿಂದಾಗ ಮದ್ವೆ ಆಗಿದ್ದ, ಮತ್ತ ಅವ್ರ ಸಿಹಿ ಸುದ್ದಿ ಕೊಟ್ರ, ಮತ್ ನಿಮ್ದೊಂದ್ ಸಿಹಿ ಸುದ್ದಿ ಕೇಳಿದ್ರಿ ಈ ಜನ್ಮಕ್ಕೆ ಏನೈತಿ ಹೇಳ.
ಹ್ಞೂ ಅಪ್ಪ, ಕೊಡನ್.
ಆಕಿ ಶಕುಂತಲನು ಹೊಟ್ಟಿಲದಾಳಂತಲ್ಲ, ಅವ ಭೀಮಣ್ಣ ಅನ್ನಕತ್ತಿದ್ದ ಮೊನ್ನೆ, ಎರಡನೇ ಮಗಳು ಹೊಟ್ಟಿಲ್ ಐತಪ್ಪ ಅಂತೇಳಿ.
ಹ್ಞೂ ಅಪ್ಪ, ಏನೋ 2 ತಿಂಗಳು 2.5 ತಿಂಗಳು ಅಂದಂಗೆ ಆತ.
ಹೌದಾ? ಆಗ್ಲಳವ, ಸ್ವಲ್ಪ ದವಾಖಾನಿ ಗಿವಾಖಾನಿ ತೋರಿಸ್ಕೊರಿ. ಏನ ಆಗ ವಯಸ್ಸಿಗೆ ಆಗ್ಬಿಡ್ಬೇಕು, ಮತ್ತೆ ಅಕ್ಕ ಹೋಗ್ಬಿಡು ಅಂತ ಬಿಟ್ವಿ ವಯಸ್ಸು ಅಕ್ಕು ಅಂತ ಹೋಗಿರ್ತೈತಿ. ಈಗಿನ ಕಾಲದಾಗ ಯಾಕ ಮಕ್ಕಳದ ಒಂಚೂರು ಭಾಳ ಫಜೀತಿ ಆಗ್ಬಿಟ್ಟೈತಿ. ಅದಕ್ಕೆ ಒಂದ್ ಸ್ವಲ್ಪ ನೋಡ್ರಿ, ಲಕ್ಷ್ಯ ಕೊಡ್ರಿ. ಮತ್ತೆ ಕೆಲ್ಸ ಕೆಲ್ಸ ಅಂತೇಳಿ ಮೂರೊತ್ತು ಕೆಲ್ಸದ ಕಡೆಯಿಂದ ಲಕ್ಷ್ಯ ಕೊಟ್ಕೊಂಡಿರ್ಬೇಡ್ರಿ.
ನಾನು ಅದನ್ನ ಹೇಳ್ತೇನೆ ರೀ, ಕೆಲಸ ಕೆಲಸ ಅಂತಿದ್ರಾಗ ಇರಬೇಡ್ರಪ್ಪ, ಮಕ್ಕಳು ಮರಿ ಮಾಡ್ಕೊಂಬಿಡ್ರಿ. ಆಗ ವಯಸ್ಸಿಗೆ ಆಗಿಬಿಡ್ಬೇಕು ನೋಡಿ. ಸುಮತಿನೂ ನಿಮ್ಮ ವಯಸ್ಸಿಗೆ ನಿಂತಕಿ ಮದುವೆ ಅದಕ್ಕೆ, ತಂಗಿಗೆ ಅದು ಅಣ್ಣಗಿನ್ನೂ ಆಗಿಲ್ಲ ಅಂತಾರಪ್ಪ. ದೌಡ್ ಅದ ಕಡೆ 1 ಲಕ್ಷ ಕೊಡಪ್ಪ ಅಂತಂದೇಳಿ ಅದನ್ನ ಹೇಳ್ತೀನಿ, ಹ್ಞೂ ಅಂತಾರ. ಏನು ಅವ್ರಿಗೆ ಬಿಟ್ಟಿದ್ದು ಅಲ್ಲ, ನಾವು ಪಾಪ ಅವ್ರಿಗೆ ಅಂತಂದ್ರು ಅಲ್ಲ, ಮಕ್ಕಳು ಮರಿ ಆಗೋ ಟೈಮಿಗೆ ಅಕ್ಕವಲ್ರಿ. ಈಗ ನಿಮ್ಗೆ ಅಂಗಡಿ ಹಾಕೊಂಡ್ತಾರ ಅದು ಹೌದಿಲ್ಲ. ದೇವ್ರ ಪರಮಾತ್ಮ ಯಾವಾಗ ಬೆಸನಕ್ಕನ ಅವಾಗ ಆಗುದು ನೋಡ್ರಿ.
ಹೌದ್ ಹೌದ್ರಿ, ಹೌದು ಹೌದು. ಅವ್ ಕೊಡಾಕತ್ರಿ ಏನ್ರಿ ಏಟತ್ತಿನ ಮಾತು, ಹೌದಿಲ್ಲ? ಹ್ಞೂ ಸರಿ ತೋರಿ, ಕೊಡುವ. ಅದು ಏನ್ ಕೊಡ್ತಿ ಕೊಡ, ನಾನು ಬರ್ತೇನೆ, ಹೊತ್ತು ಭಾಳ ಆತು.